ಎಸ್, ಮಾರ್ಚ್ 18 ಅಥವಾ 20ರಿಂದ ಡೆವಿಲ್ ಶೂಟಿಂಗ್ ರೀಸ್ಟಾರ್ಟ್ ಆಗುತ್ತೆ. ಏನು ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಸಹಚರರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿತ್ತು. ಅದರಲ್ಲಿ ಅವರು ಬೆಂಗಳೂರು ಬಿಟ್ಟು ಹೊರ ಹೋಗದಂತೆ ಕೋರ್ಟ್ ಅನುಮತಿ ಪಡಿಬೇಕಿತ್ತು ಹೊರ ಹೋಗ್ಬೇಕಾದ್ರೆ. ಈಗ ಹೈಕೋರ್ಟ್ ನಿಯಮಗಳನ್ನ ಸಡಿಲ ಮಾಡಿದೆ. ಈ ಮೊದಲು ಸೆಷನ್ಸ್ ಕೋರ್ಟ್ ವ್ಯಾಪ್ತಿ ಬಿಟ್ಟು ತೆರಳುವಂತೆ ಇರಲಿಲ್ಲ, ಈಗ ತೆರಳೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇನ್ನು ವಿದೇಶಕ್ಕೆ ತೆರಳುವಂತಿಲ್ಲ. ಆ ಥರ ಏನಾದರೂ ತೆರಳಬೇಕಾದ್ರೆ ಕೋರ್ಟ್ ಅನುಮತಿ ಕೊಡಬೇಕಾಗತ್ತೆ. ಇನ್ನು ಬೆಂಗಳೂರಿನ ಮೋಹನ್ ಬಿ ಕೆರೆ ಸ್ಟುಡಿಯೋದಲ್ಲಿ ಡೆವಿಲ್ಗೆ ಸೆಟ್ ಕೂಡ ಹಾಕಿದ್ದಾರೆ. ಈಗ ಶೂಟಿಂಗ್ ನಡೆಯುತ್ತೆ. ಕೆಲ ದಿನಗಳ ಹಿಂದೆಷ್ಟೇ ಸೆಟ್ ವೀಕ್ಷಿಸಿದ್ದ ನಟ ದರ್ಶನ್. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿದ್ದ ದರ್ಶನ್ ಅರೆಸ್ಟ್ ಆದ್ಮೇಲೆ ನಿಂತು ಹೋಗಿತ್ತು ಡೆವಿಲ್ ಶೂಟಿಂಗ್. ಈಗ ಮತ್ತೆ ರೀಸ್ಟಾರ್ಟ್ ಮಾಡಿದ್ದಾರೆ. ವಿದೇಶಕ್ಕೆ ಅನುಮತಿ ಇಲ್ಲದ ಕಾರಣ ಸೆಟ್ನಲ್ಲೇ ಡೆವಿಲ್ ಶೂಟಿಂಗ್ ನಡೆಯುತ್ತೆ.